ರಾಮೇಶ್ವರ ಸ್ವಾಮಿ ಅನ್ನುವಂತಹ ಒಂದು ಹೆಸರೇನಿದೆಯೋ ಈ ಒಂದು ಹೆಸರಿನ ಅರ್ಥ ತುಂಬ ಸ್ವಾರಸ್ಯವಾಗಿದೆ. ಈ ಒಂದು ಹೆಸರಿನ ಅರ್ಥ ಏನು ಅಂತಂದರೆ, ಇಲ್ಲಿ ಶಿವನನ್ನು ವಿಷ್ಣುವನ್ನು ಇಬ್ಬರನ್ನೂ ಸಮಾನವಾಗಿ ನೋಡುವಂತಹ ಜನರಿದ್ದಾರೆ, ಅಥವಾ ಶಿವನೇ ಪರಮಾತ್ಮ ಅಂತ ಭಾವಿಸುವಂತಹವರು ಇದ್ದಾರೆ, ಇಲ್ಲ ವಿಷ್ಣುವೇ ಪರಮಾತ್ಮ ಅಂತ ಭಾವಿಸುವಂತಹವರು ಇದ್ದಾರೆ. ಇಲ್ಲಿ ಶಿವನೇ ಪರಮಾತ್ಮ ಅಂತ ಭಾವಿಸುವಂತಹ ವ್ಯಕ್ತಿಗಳು ಈ ರಾಮೇಶ್ವರ ಅನ್ನುವಂತಹ ಹೆಸರಿಗೆ ಏನರ್ಥ ಹೇಳ್ತಾರೆ ಅಂತಂದ್ರೆ, ಇಲ್ಲಿ ರಾಮೇಶ್ವರ ಅನ್ನುವಾಗ ರಾಮ ಈಶ್ವರ ಎರಡು ಸೇರಿ ರಾಮೇಶ್, ಎರಡು ಶಬ್ದಗಳು ಸೇರಿ ಸಂಧಿಯಾಗಿ ರಾಮೇಶ್ವರ ಅಂತ ಹೆಸರು ಬಂದಿದೆ. ಇದಕ್ಕೆ ಸಂಸ್ಕೃತದಲ್ಲಿ ಏನರ್ಥ ಹೇಳ್ತಾರೆ, ಶಿವನ ಬಿಟ್ಟರೆ ಪರಮಾತ್ಮ, ಶಿವನೇ ಪರಮಾತ್ಮ, ಬೇರೆ ಯಾರೂ ಇಲ್ಲವೇ ಇಲ್ಲ ಅಂತ ಹೇಳುವವರು ಹೇಳುವವರು ಏನು ಹೇಳ್ತಾರೆ ಅಂತಂದ್ರೆ, ಶೈವರು ಅವರೇನು ಹೇಳ್ತಾರೆ ಅಂತಂದ್ರೆ, ರಾಮೇಶ್ವರ ಅಂತಂದ್ರೆ ರಾಮನಿಗೆ ಈಶ್ವರನಾಗಿರ್ತಕ್ಕಂಥವನು, ಅಂದ್ರೆ ರಾಮ್ ಈಶ್ವರ ಅಂದ್ರೆ ಒಡೆಯ ಅಂತ ಅರ್ಥ. ರಾಮನಿಗೂ ವಿಷ್ಣುವಿನ ಅವತಾರವಾಗಿರ್ತಕ್ಕಂತಹ ರಾಮನಿಗೂ ಒಡೆಯನಾಗಿರ್ತಕ್ಕಂಥವನು ಅಂದ್ರೆ ರಾಮನಿಗೂ ಒಡೆಯ ಅಂತಂದ್ರೆ ರಾಮನಿಗಿಂತಲೂ ದೊಡ್ಡವನು ಅಂತ ಅವ್ರು ಹೇಳ್ತಾರೆ. ಈ ರೀತಿಯಾಗಿ ಅರ್ಥವನ್ನು ಹೇಳ್ತಾರೆ. ರಾಮನಿಗೂ ಒಡೆಯನಾಗಿರ್ತಕ್ಕಂಥವನು ಅವನೇ ರಾಮೇಶ್ವರ ಅಂತ ಅರ್ಥ ಹೇಳ್ತಾರೆ. ಆದರೆ ವಿಷ್ಣುವೇ ಪರಮಾತ್ಮ ಅಂತ ಹೇಳುವವರು ಈ ರಾಮೇಶ್ವರ ಅನ್ನುವಂತಹ ಹೆಸರಿಗೆ ಈ ಅರ್ಥವನ್ನು ಅವರು ಸಹಿಸುವುದಿಲ್ಲ. ಅವರೇನು ಹೇಳ್ತಾರೆ ಅಂತಂದ್ರೆ, ರಾಮ ಒಡೆಯನಾಗಿ ಉಳ್ಳವನು ಅಂತ ಅರ್ಥ ಮಾಡ್ತಾರೆ. ರಾಮನು ವಿಷ್ಣುವಿನ ಅವತಾರವಾಗಿರ್ತಕ್ಕಂತಹ ರಾಮನು ಯಾರಿಗೆ ಒಡೆಯನಾಗಿದ್ದಾನೋ, ಅಂದ್ರೆ ಯಾವ ಈಶ್ವರನಿಗೆ ಒಡೆಯನಾಗಿದ್ದಾನೋ ಅಂಥವನು ರಾಮೇಶ್ವರ ಅಂತ. ಅಂದ್ರೆ ಅಲ್ಲಿಗೆ ಏನಾಯಿತು ಅಂತಂದ್ರೆ, ರಾಮನೇ ವಿಷ್ಣು ಶಿವನಿಗೆ ಒಡೆಯ ಅಂತ ಆಯಿತು. ಅಲ್ಲಿಗೆ ಶಿವನಿಗಿಂತ ರಾಮ ದೊಡ್ಡವನು. ನಮ್ಮ ವಿಷ್ಣು, ನಾವು ಯಾವ ವಿಷ್ಣುವನ್ನು ಆರಾಧನೆ ಮಾಡ್ತೀವೋ ಆ ವಿಷ್ಣು ಶಿವನಿಗಿಂತ ದೊಡ್ಡವನು. ಆ ಅರ್ಥವನ್ನ ಈ ಶಬ್ದದಿಂದಲೇ ಅವರು ತೆಗಿತಾರೆ, ಈ ಶಬ್ದದಿಂದಲೇ ಬರುವ ಹಾಗೆ ಅವರು ವ್ಯಾಖ್ಯಾನ ಮಾಡ್ತಾರೆ. ಆದರೆ ಯಾರು ರಾಮ ರಾಮನ ರೂಪದಲ್ಲಿರ್ತಕ್ಕಂತಹ ಪರಮಾತ್ಮನೇ ಶಿವನ ರೂಪದಲ್ಲಿದ್ದಾನೆ, ಶಿವನ ರೂಪದಲ್ಲಿರ್ತಕ್ಕಂತಹ ಪರಮಾತ್ಮನೇ ವಿಷ್ಣು ರಾಮನ ರೂಪದಲ್ಲಿದ್ದಾನೆ ಅಂತ ಹೇಳ್ತಾರೋ ಅದ್ವೈತಿಗಳು, ಅವರು ಈ ಶಬ್ದಕ್ಕೆ ಹೇಳುವಂತಹ ಅರ್ಥ ಏನು ಅಂತ ಕೇಳಿದರೆ, ರಾಮನೇ ಈಶ್ವರ, ಈಶ್ವರನೇ ರಾಮ, ರಾಮನಾಗಿರ್ತಕ್ಕಂತಹ ಈಶ್ವರ, ಈಶ್ವರನಾಗಿರ್ತಕ್ಕಂತಹ ರಾಮ ಅಂತ ಅರ್ಥ ಹೇಳ್ತಾರೆ. ಇಲ್ಲಿ ಆ ಈಶ್ವರ ಅಂತಂದ್ರೆ ಶಿವ ಅಂತ ಅರ್ಥ, ರಾಮ ಅಂತಂದ್ರೆ ವಿಷ್ಣುವಿನ ಅವತಾರನಾಗಿರ್ತ ಅವತಾರವಾಗಿರ್ತಕ್ಕಂತಹ ಶ್ರೀರಾಮಚಂದ್ರ. ಇವರಿಬ್ಬರಲ್ಲೂ ಇಲ್ಲಿ ರೂಪಗಳಲ್ಲಿ ವ್ಯತ್ಯಾಸ ಇದೆ ಹೊರತು ಅಲ್ಲಿ ಚೈತನ್ಯದಲ್ಲಿ ಯಾವುದೇ ವಿಧವಂತಹ ವ್ಯತ್ಯಾಸ ಇಲ್ಲ. ಹಾಗಾಗಿಯೇ ರಾಮನ ರೂಪದಲ್ಲಿರ್ತಕ್ಕಂತಹ ಈಶ್ವರ, ಈಶ್ವರನ ರೂಪದಲ್ಲಿರ್ತಕ್ಕಂತಹ ರಾಮ, ರಾಮನೇ ಈಶ್ವರ, ಅದರಿಂದ ರಾಮೇಶ್ವರ ಅಂತ ಹೇಳ್ತೀವಿ. ಅದರಿಂದ ರಾಮನಾಗಿರ್ತಕ್ಕಂತಹ ಈಶ್ವರ, ಈಶ್ವರನಾಗಿರ್ತಕ್ಕಂತಹ ರಾಮ, ಅಲ್ಲಿಗೆ ರಾಮನೇ ಈಶ್ವರ, ಈಶ್ವರನೇ ರಾಮ ಅನ್ನುವಂತಹ ಅರ್ಥವನ್ನ ನಾವು ಹೇಳ್ತೀವಿ. ಇದು ಸರಿಯಾದಂತಹ ಇದೊಂದು ಈ ಒಂದು ವಾಕ್ಯಕ್ಕೆ, ಈ ಒಂದು ಹೆಸರಿಗೆ ನಿಜವಾದಂತಹ ಅರ್ಥ ಅಂತಂದ್ರೆ ಅದು ಇದು.